ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವು ಹಿಪ್ ಎಕ್ಸಸೈಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ನಮ್ಮ ಹಿಪ್ ಮಸಲ್ಸ್ಗಳು ಚೆನ್ನಾಗಿ ಟೋನ್ಡ್ ಅಪ್ ಆಗುತ್ತೆ ಮತ್ತು ಅದರಲ್ಲಿ ಇರ್ತಕ್ಕಂತಹ ಫ್ಯಾಟ್ ಅಂಶ ಕೂಡ ಕಡಿಮೆ ಆಗುತ್ತೆ ಮತ್ತು ಒಂದು ಒಳ್ಳೆ ಸ್ಟ್ರೆಂತ್ನಿಂಗ್ ಬರುತ್ತೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಇದು ಮೂರು ಮುಖ್ಯವಾದಂತಹ ಹಿಪ್ ಮಸಲ್ಸ್ಗಳು. ಅದು ಗ್ಲೂಟಸ್ ಮ್ಯಾಕ್ಸಿಮಸ್, ಗ್ಲೂಟಸ್ ಮಿನಿಮಸ್ ಮತ್ತು ಗ್ಲೂಟಸ್ ಮೀಡಿಯನ್ ಮಸಲ್ಸ್ ಅಂತ ಹೇಳ್ಬಿಟ್ಟು. ಈ ಮಸಲ್ಸ್ಗಳು ಏನಾಗುತ್ತೆ, ಈ ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಚೆನ್ನಾಗಿ ಟೋನ್ಡ್ ಅಪ್ ಆಗಿ ಸ್ಟ್ರೆಂತ್ನಿಂಗ್ ಆಗೋದ್ರಿಂದ ನಮಗೆ ಫ್ಯೂಚರಲ್ಲಿ ನಮಗೆ ಏನಾಗುತ್ತೆ, ಒಂದು ಪೋಸ್ಚರ್ ಕರೆಕ್ಷನ್ ಏನಾಗುತ್ತೆ ಅದು ಚೆನ್ನಾಗಾಗುತ್ತೆ. ಮತ್ತು ಬ್ಯಾಕ್ ಪೇಯ್ನ್ ಬರೋದಾಗಲಿ ಮತ್ತು ಮೊಳ್ಕಾಲು ನೋವು, ನೀ ಪೇಯ್ನ್ ಏನು ಫ್ಯೂಚರಲ್ಲಿ ಬರುತ್ತಲ್ಲ ಅದು ಕೂಡ ತಡೆಗಟ್ಬೋದು. ಹಾಗಿದ್ರೆ ಈ ಒಂದು ಎಕ್ಸಸೈಸ್ಗಳನ್ನು ನಾವು ಜೊತೆಗೆ ಪ್ರಾಕ್ಟೀಸ್ ಮಾಡೋಣ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು welcome to my YouTube channel. ಹಾಗಿದ್ರೆ ಬನ್ನಿ ಈ ಒಂದು ಎಕ್ಸಸೈಸ್ಗಳನ್ನು ನಾವು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ವಜ್ರಾಸನದಲ್ಲಿ ಕುತ್ಕೋಬೇಕಾಗುತ್ತೆ. ಸೊ ಇದಕ್ಕೆ ವಜ್ರಾಸನ ಅಂತ ಹೇಳಿ ಕರೀತಾರೆ. ನಂತರ ನಾವು ಈ ರೀತಿ ಪರ್ವತಾಸನ ಅವ್ರ ಅಧೋಮುಖ ಶ್ವಾನಾಸನ ಅಂತ ಹೇಳಿ ಕರೀತಾರೆ ಇದಕ್ಕೆ. ಸೊ ಈ ಒಂದು ಪೊಸಿಷನ್ನಿಗೆ ಬಂದಮೇಲೆ ಈಗ ನಾನು ಏನು ಮಾಡ್ತೀನಿ, ನನ್ನ ರೈಟ್ ಲೆಗ್ ಇದೆ ಅಲ್ಲ, ಈ ರೀತಿ ಮುಂದೆ ತೊಗೊಂಬರ್ತೀನಿ. ಇದು ಅಶ್ವ ಸಂಚಲನಾಸನ ಅಂತೇಳಿ. ಈ ಒಂದು ಪೊಸಿಷನ್ಗೆ ಬಂದಮೇಲೆ ನನ್ನ ಮಂಡಿ, ಲೆಫ್ಟ್ ಲೆಗ್ ಮಂಡಿ ಏನಿದೆಯಲ್ಲ ಇದನ್ನು ಊರ್ತೀನಿ ಇಲ್ಲಿ. ನೆಕ್ಸ್ಟು ನನ್ನ ಆ್ಯಂಕಲ್ ಏನಿದೆಯಲ್ಲ ಇದು ಕೂಡ ಮ್ಯಾಟ್ ಮೇಲೆ ರಿಲ್ಯಾಕ್ಸ್ಡ್ ಆಗಿ ಬಿಡ್ತೀನಿ. ಓಕೆ, ಈಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಎಕ್ಸ್ಟೆಂಡ್ ಮಾಡ್ಬೋದು. ಓಕೆ, ನಿಮ್ಮ ಇದು ಸ್ಟ್ರೆಚ್ ಏನಿದೆ ಅಲ್ಲ, ನೀವು ಸಾಧ್ಯ ಆದರೆ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ. ನೆಕ್ಸ್ಟು ನಮ್ಮ ಮಂಡಿ ಮತ್ತು ನಮ್ಮ ಆ್ಯಂಕಲ್ ಏನಿದೆ ಅಲ್ಲ ಇದು ಒಂದು ಲೈನಲ್ಲಿರಬೇಕು, 90 ಡಿಗ್ರಿ ಇರಬೇಕು. ನೆಕ್ಸ್ಟು ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ನಾನು ಎರಡು ಕೈಗಳನ್ನು ಈ ರೀತಿ ಲಿಫ್ಟ್ ಮಾಡಿ ಜಾಯಿನ್ ಮಾಡ್ತೀನಿ. ನಂತರ ಸ್ವಲ್ಪ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬ್ಯಾಕ್ವರ್ಡ್ಸ್ ಬೆಂಡ್ ಆಗಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ normal breathe in breathe out. ಇದಕ್ಕೆ ಅಂಜನೇಯಾಸನ ಅಂತ ಕರೀತಾರೆ. Hold, 1 2 3 4 5, relax. ಬನ್ನಿ ಈಗ ಅಪೋಸಿಟ್ ಮಾಡೋಣ. ಈಗ ನಾನು ಲೆಫ್ಟ್ ಲೆಗ್ನ ಮುಂದೆ ಚಾಚ್ತೀನಿ. ಈ ರೀತಿ ನಮ್ಮ ಕಾಲನ್ನ ಪ್ಲೇಸ್ ಮಾಡಬೇಕು. ಸೇಮ್ 90 ಡಿಗ್ರಿ ತೊಗೊಂಡು ಬರೋಣ ಇಲ್ಲಿ. ಓಕೆ, ನೆಕ್ಸ್ಟು ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ಲಿಫ್ಟ್ ಮಾಡಿ ಎರಡು ಕೈಗಳನ್ನು ಜಾಯಿನ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. 1 2 3 4 5, ರಿಲ್ಯಾಕ್ಸ್.
ಮತ್ತು ಈ ರೀತಿ ಪಾದಹಸ್ತಾಸನ, ರಿಲ್ಯಾಕ್ಸ್. ಬನ್ನಿ ಈಗ ನಾವು ಸೆಕೆಂಡ್ ಆಸನ ಮಾಡೋಣ. ಅದ್ರ ಹೆಸರು ಮಲಾಸನ ಅಂಥೇಳಿ. ಅದನ್ನ ಹೇಗೆ ಮಾಡೋದು ಅಂದರೆ, ಮೊದಲಿಗೆ ನಾವು ನಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ನಮ್ಮ ಕಾಲುಗಳನ್ನು ಅಗಲ ಮಾಡ್ತೀವಿ. ನೆಕ್ಸ್ಟ್ ಇನ್ಹೇಲ್ ಮಾಡ್ತಾ ನೆಕ್ಸ್ಟ್ ಎಕ್ಸೇಲ್ ಮಾಡಿ ಈ ರೀತಿ ಕುತ್ಕೊತೀವಿ. ಓಕೆ, ನಮ್ಮ ಕೈಗಳು ಏನಾಗುತ್ತಲ್ಲ, ನಮ್ಮ ಥೈಸ್ ಎಷ್ಟಾಗುತ್ತೋ ಅಷ್ಟು ನಮ್ಮ ಥೈಸ್ನ ಪುಷ್ ಮಾಡಬೇಕು. ಮತ್ತು ನಮ್ಮ ಪಾದಗಳು ಏನಿದೆಯಲ್ಲ ಈ ರೀತಿ 45 ಡಿಗ್ರಿಗೆ ಓಪನ್ ಅಪ್ ಆಗಬೇಕು. ಮತ್ತು ಬ್ಯಾಕ್ ಸ್ಟ್ರೈಟ್ ಇರಬೇಕು ಈ ರೀತಿ. ಇದಕ್ಕೆ ಮಲಾಸನ ಅಂತ ಹೇಳಿ ಕರೀತಾರೆ. ತುಂಬ ಒಳ್ಳೆಯ ಆಸನ ಇದು. ಇದೇನಾದ್ರು ಕಾನ್ಸ್ಟಿಪೇಷನ್ ಏನಾರು ಇದ್ದರೆ, ಮಲಬದ್ಧತೆ ಪ್ರಾಬ್ಲಮ್ ಇದ್ದರೆ ಕೂಡ ತುಂಬ ಚೆನ್ನಾಗಿ ಸಾಲ್ವ್ ಆಗುತ್ತೆ. ಇದನ್ನು ಸೈಡ್ ಪೋಸಿಂದ ತೋರಿಸ್ತೀನಿ. ಸೊ ಈ ರೀತಿ ನೀವು ಕುತ್ಕೋಬೇಕಾಗುತ್ತೆ. ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಕೈಗಳಿಂದ ನಿಮ್ಮ ಥೈಸ್ನ ಪುಷ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. 1 2 3 4 5. ಈಗ ಈ ಒಂದು ಆಸನದಲ್ಲೇ ನಾನು ಒಂದು ವೇರಿಯೇಷನ್ ಹೇಳ್ತೀನಿ. ಸೊ ಇದರಿಂದ ನಿಮ್ಮ ಹಿಪ್ ಮಸಲ್ಸ್ ಏನಿದೆಯಲ್ಲ ಇದಕ್ಕೆ ಒಂದೊಳ್ಳೆ ಸ್ಟ್ರೆಚ್ ಸಿಗುತ್ತೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ಅಂದರೆ, ಈ ರೀತಿ ನಿಮ್ಮ ಕೈಗಳಿಂದ ನಿಮ್ಮ ಪಾದ ಏನಿದೆಯಲ್ಲ ಈ ರೀತಿ ಹೋಲ್ಡ್ ಮಾಡಿ, ಪಾದದ ಬೆರಳನ್ನು ಹೋಲ್ಡ್ ಮಾಡಿ, ನೆಕ್ಸ್ಟ್ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಈ ರೀತಿ ಮೇಲೆ ಬನ್ನಿ. ಓಕೆ, ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಇದೇ ರೀತಿ ನಾವು 10 ಟೈಮ್ಸ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ ಈಗ. 1 2 3 4 5 6 7 8 9 10. ರಿಲ್ಯಾಕ್ಸ್. ಇದೇ ರೀತಿ ನೀವು ಮನೇಲಿ ಇದನ್ನು ಇನ್ನು 2 ಸೆಟ್ ಮಾಡಿ ಇದನ್ನು 10 10 ಟೈಮ್ಸ್. ನೆಕ್ಸ್ಟ್ ಈ ಒಂದು ಪೊಸಿಷನ್ ಆದಮೇಲೆ ದಂಡಾಸನ ಅಂತ ಹೇಳ್ಬಿಟ್ಟು ಇಲ್ಲಿ ಈ ರೀತಿ ರಿಲ್ಯಾಕ್ಸ್ ಆಗ್ಬೋದು ಈ ಒಂದು ಪೊಸಿಷನ್ನಿಗೆ. ಈಗ ನಾವು ಥರ್ಡ್ ಆಸನ ಮಾಡೋಣ. ಅದರ ಹೆಸರು ಮರ್ಜರಿ ಆಸನ ಅಂಥೇಳಿ, ಕ್ಯಾಟ್ ಪೋಸ್. ಅದನ್ನು ಮಾಡಲಿಕ್ಕೋಸ್ಕರ ಈ ರೀತಿ ನಾವು ಮೊದಲಿಗೆ ವಜ್ರಾಸನದಲ್ಲಿ ಕುತ್ಕೊತೀವಿ. ನೆಕ್ಸ್ಟು ನಮ್ಮ ಒಂದು ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ನಮ್ಮ ಹಿಪ್ ಏನಿದೆಯಲ್ಲ ಅಷ್ಟು ಡಿಸ್ಟೆನ್ಸ್ ಅಷ್ಟು ನಮ್ಮ ಕಾಲುಗಳು ಅಗಲ ಇರಲಿ. ಇಲ್ಲಿ ಏನು ಮಾಡ್ತೀವಿ ನಾವು ಅಂದರೆ ನಮ್ಮ ಕಾಲುಗಳನ್ನು ಲಿಫ್ಟ್ ಮಾಡ್ತೀವಿ. ನೀವು ಸಪೋರ್ಟಿಗೆ ಈ ರೀತಿ ಆ್ಯಂಕಲ್ ಏನಿದೆಯಲ್ಲ, ನಿಮ್ಮ ಕಾಲು ಏನಿದೆಯಲ್ಲ ಈ ರೀತಿ ತೊಗೊಂಬರ್ಬೋದು. ನೆಕ್ಸ್ಟು ಇನ್ಹೇಲ್ ಮಾಡಿಬಿಟ್ಟು ಉಸಿರನ್ನ ತಗೊಂಡು ನನ್ನ ಬಾಡಿ ವೆಯ್ಟಿಗ ಲೆಫ್ಟ್ ಸೈಡಿಗೆ ಶಿಫ್ಟ್ ಮಾಡ್ತೀನಿ. ಈ ರೀತಿ ಒಂದು ಕಾಲನ್ನು ಈ ರೀತಿ ಲಿಫ್ಟ್ ಮಾಡ್ತೀನಿ. ಓಕೆ, ಈ ರೀತಿ ಲಿಫ್ಟ್ ಮಾಡಾದ್ಮೇಲೆ ನೋಡಿ ಈ ರೀತಿ ಅಪ್ಸೈಡ್ ಡೌನ್. ಓಕೆ, ಈ ರೀತಿ ಮಾಡೋಣ 10 times. 1 2 3 4 5 6 7 8 9 10. Next ಇದರೆಲ್ಲ ಇನ್ನೊಂದು ವೇರಿಯೇಷನ್ ಈ ರೀತಿ ಫೋಲ್ಡ್ ಮಾಡಿ ಸ್ಟಾರ್ಟ್ ಮಾಡೋಣ. 1 2 3 4 5 6 7 8 9 10. ನೆಕ್ಸ್ಟ್ ಇದರಲ್ಲೇ ನಾವು ಇನ್ನೊಂದು ವೇರಿಯೇಷನ್ ಮಾಡೋಣ. ಈ ರೀತಿ ಸೈಡ್ ವೈಸ್, ಈ ರೀತಿ ಸೈಡ್ ವೈಸ್ ಮಾಡಿಬಿಟ್ಟು ಇನ್ಹೇಲ್ ಎಕ್ಸೇಲ್ ಮಾಡ್ತಾ ಮಾಡೋದನ್ನು ಮರಿಬೇಡಿ. ಓಕೆ, 1 2 3 4 5 6 7 8 9 10. ರಿಲ್ಯಾಕ್ಸ್. ಈಗ ಇದರಲ್ಲೇ ಲಾಸ್ಟ್ ವೇರಿಯೇಷನ್. ಈಗ ಕಾಲುಗಳನ್ನು ಈ ರೀತಿ ಮೇಲ್ಗಡೆಗೆ ಮಾಡಿಬಿಟ್ಟು ನೆಕ್ಸ್ಟ್ ಈ ರೀತಿ ನಿಮ್ಮ ಹಣೆಗೆ ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಇದನ್ನು 10 ಟೈಮ್ಸ್ ಮಾಡೋಣ. 1 2 3 4 5 6 7 8 9 10. ರಿಲ್ಯಾಕ್ಸ್. ನೀವು ಈ ರೀತಿ ನಿಮಗೆ ಟಯರ್ಡ್ ಆಯಿತು ಅಂದರೆ ಈ ರೀತಿ ರಿಲ್ಯಾಕ್ಸ್ ಆಗಿಬಿಟ್ಟು ಇಲ್ಲಿ ವ್ರಿಸ್ಟ್ಗೆ ಸ್ವಲ್ಪ ಎಕ್ಸಸೈಸ್ ಆಗೋದ್ರಿಂದ ಈ ರೀತಿ ಟರ್ನ್ ಮಾಡಿ. ಓಕೆ, ಬನ್ನಿ ಈಗ ನಾವು ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಮತ್ತು ಕ್ಯಾಟ್ ಪೋಸ್. ಕ್ಯಾಟ್ ಪೋಸ್ಗೆ ಬಂದ ನಂತರ ಇಲ್ಲಿ ಏನು ಮಾಡಿದ್ವಿ ನಾವು ಲಾಸ್ಟ್ ಟೈಮ್ ಅದೇ ರೀತಿ ರಿಪೀಟ್ ಮಾಡೋಣ. ಕಾಲನ್ನು ಈ ರೀತಿ ಲಿಫ್ಟ್ ಮಾಡಿ ಈಗ ಈ ರೀತಿ upward downward movement 10 times. 1 2 3 4 5 6 7 8 9 10. ಇನ್ನೊಂದು ವೇರಿಯೇಷನ್ ಫೋಲ್ಡ್ ಮಾಡಿ 1 2 3 4 5 6 7 8 9 10. Relax. ಬನ್ನಿ ಈಗ ನಾವು ಇನ್ನೊಂದು ವೇರಿಯೇಷನ್ ಮಾಡೋಣ. ಈ ರೀತಿ ಕಾಲುಗಳನ್ನು ಲಿಫ್ಟ್ ಮಾಡಿ side wise movement. 1 2 3 4 5 6 7 8 9 10. Relax. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಈ ರೀತಿ ಟಚ್ ಮಾಡಿ. Okay, 10 times. 1 2 3 4 5 6 7 8 9 10. Relax. ಮತ್ತು ಈ ರೀತಿ ನೆಕ್ಸ್ಟ್ ಎಕ್ಸ್ಟೆಂಡೆಡ್ ಚೈಲ್ಡ್ಸ್ ಪೋಸ್. ಈ ರೀತಿ ನಿಮ್ಮ ಥೈಸ್ನ ಅಗಲ ಮಾಡಿ ಈ ರೀತಿ ರಿಲ್ಯಾಕ್ಸ್ ಮಾಡಿ. 5 seconds. Normal breathe in breathe out ಮಾಡಿ. ನಂತರ ವಾಪಸ್ ಬನ್ನಿ. ಈಗ ನಾವು ಫೋರ್ತ್ ಆಸನ ಮಾಡೋಣ. ಅದು ಸೇತು ಬಂಧಾಸನ ಅಂತೇಳಿ. ಅದನ್ನು ಮಾಡಲಿಕ್ಕೋಸ್ಕರ ಈಗ ನಾವು ನಮ್ಮ ಬೆನ್ನಿನ ಮೇಲೆ ಈ ರೀತಿ ಮಲ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡೋಣ. ನಮ್ಮ ಕೈ ಡಿಸ್ಟೆನ್ಸ್ ಏನಿದೆಯಲ್ಲ, ನಮ್ಮ ಕೈಗಳು ನಮ್ಮ ಪಾದಕ್ಕೆ ಈ ರೀತಿ ಟಚ್ ಆಗಬೇಕು. ಸೊ ಅಷ್ಟು ಡಿಸ್ಟೆನ್ಸ್ ಅಷ್ಟು ಇದ್ದರೆ ಸಾಕು. ಈಗ ಏನು ಮಾಡ್ತೀವಿ ನಾವು, ಇನ್ಹೇಲ್ ಮಾಡ್ತೀವಿ, ಉಸಿರನ್ನ ಒಳಗೆ ತಗೊತೀವಿ ಮತ್ತು ಉಸಿರು ಹೊರಗೆ ಬಿಡ್ತಾ ಈ ರೀತಿ ಲಿಫ್ಟ್ ಮಾಡ್ತೀವಿ. ಓಕೆ, ಸೊ ಇದಕ್ಕೆ ಸೇತು ಬಂಧಾಸನ ಅಂತ ಹೇಳಿ ಕರೀತಾರೆ. ಮತ್ತು ಬ್ಯಾಕ್ ಈ ರೀತಿ ನಾವು 5 ಟೈಮ್ಸ್ ಮಾಡೋಣ. ತುಂಬ ಒಳ್ಳೆ ಎಕ್ಸಸೈಸ್ ಇದು ಹಿಪ್ ಮಸಲ್ಸ್ಗಳಿಗೆ. ಸ್ಟಾರ್ಟ್ ಮಾಡೋಣ. Inhale, exhale, lift. 1 2 3 4 5. Relax. ಈಗ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. ಇನ್ಹೇಲ್, ಎಕ್ಸೇಲ್. ಈ ರೀತಿ ನಿಮ್ಮ ಕೈಗಳನ್ನು ಇಂಟರ್ಲಾಕ್ ಮಾಡಿ ಈ ರೀತಿ ಹೋಲ್ಡ್ ಮಾಡಿ. 1 2 3 4 5. ಮತ್ತು ಬ್ಯಾಕ್ ಟು ನಾರ್ಮಲ್. ಇದರಲ್ಲಿ ನಾವು ಇನ್ನೂ ಒಂದು ವೇರಿಯೇಷನ್ ಮಾಡ್ಬೋದು. ನಮ್ಮ ಪಾದದ ಬೆರಳುಗಳನ್ನು ಈ ರೀತಿ ನಾವು ಲಿಫ್ಟ್ ಮಾಡಬೇಕಾಗುತ್ತೆ. ಸೊ ನೋಡಿ ಹೇಗೆ ಮಾಡೋದು ಅಂತ. ಈ ರೀತಿ ಲಿಫ್ಟ್ ಮಾಡಿ ನಾವು ಇಲ್ಲಿ ಕೂಡ ಏನು ಮಾಡ್ತೀವಿ, ಡಿಪ್ಸ್ ಮಾಡ್ತೀವಿ. ಓಕೆ, ಸೊ ಈ ರೀತಿ ನಾವು 10 ಟೈಮ್ಸ್ ಮಾಡೋಣ. ನಮ್ಮ ಸೊಂಟ ಏನಿದೆಯಲ್ಲ ಅದು ನೆಲಕ್ಕೆ ಟಚ್ ಆಗಬಾರ್ದು. ಓಕೆ, 10 ಟೈಮ್ಸ್ ಮಾಡೋಣ. ಈಗ ಸ್ಟಾರ್ಟ್ ಮಾಡೋಣ. Inhale, exhale, lift. 1 2 3 4 5 6 7 8 9 10. Relax. Okay, ಬನ್ನೀಗ ನಾವು ಲಾಸ್ಟ್ ರೌಂಡ್ ಮಾಡೋಣ. ಸ್ಟಾರ್ಟ್ ಮಾಡೋಣ. 1 2 3 4 5 6 7 8 9 10. Relax. ಈ ಒಂದು ಸೇತು ಬಂಧಾಸನ ಮಾಡಿದ ಮೇಲೆ ನಾವು ಇದರ ಒಂದು ಕೌಂಟರ್ ಪೋಸ್ ಮಾಡೋಣ. ಈ ರೀತಿ ಪವನ ಮುಕ್ತಾಸನ ಅಂತೇಳಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ normal breathe in breathe out ಮಾಡಿ. 1 2 3 4 5. Relax. Okay, ಬನ್ನಿ ಇವತ್ತಿನ ಸೆಷನ್ನ ಲಾಸ್ಟ್ ಆಸನ ಮಾಡೋಣ. ಅದು ಸೂಕ್ತ ಕಪೋತಾಸನ ಅಂತೇಳಿ. ಹೇಗೆ ಮಾಡೋದು ಅಂದರೆ ಮೊದಲಿಗೆ ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡ್ತೀವಿ. ನೆಕ್ಸ್ಟು ಈ ರೀತಿ ನಮ್ಮ ಕಾಲುಗಳನ್ನು ಪ್ಲೇಸ್ ಮಾಡ್ತೀವಿ. ನಾವು ಯಾವ ರೀತಿ ಕುರ್ಚಿ ಮೇಲೆ ಈ ರೀತಿ ಕಾಲ ಮೇಲೆ ಕಾಲು ಹಾಕೊಂಡು ಕೂರ್ತೀವಲ್ಲ ಆ ರೀತಿ. ಬಟ್ ಇಲ್ಲೇನು ನಮ್ಮ ಮೊಳಕಾಲೇನಿದೆಯಲ್ಲ ಇದಕ್ಕೆ ಪ್ಲೇಸ್ ಮಾಡಬೇಡಿ. ಇಲ್ಲಿ ನಮ್ಮ ಆ್ಯಂಕಲ್ ಜಾಯಿಂಟ್ ಏನಿದೆಯಲ್ಲ ಇದು ಈ ಒಂದು ಪೊಸಿಷನಲ್ಲಿ ಇರಲಿ. ಓಕೆ, ಈ ಒಂದು ಪೊಸಿಷನ್ಗೆ ಬಂದಮೇಲೆ ನಾನಾಗಿವಾಗ ಲೆಫ್ಟ್ ಥೈ ಏನಿದೆ ಅಲ್ಲ, ಈ ರೀತಿ ಇಂಟರ್ಲಾಕ್ ಮಾಡ್ತೀನಿ. ನೆಕ್ಸ್ಟ್ ನನ್ನ ಲೆಫ್ಟ್ ಲೆಗ್ನ ಈ ರೀತಿ ಲಿಫ್ಟ್ ಮಾಡ್ತೀನಿ. ಓಕೆ, ಇದಕ್ಕೆ ಸೂಕ್ತ ಕಪೋತಾಸನ ಅಂತೇಳಿ ಕರೀತಾರೆ. ಇದು ಕೂಡ ನಿಮ್ಮ ಹಿಪ್ ಮಸಲ್ಸ್ಗಳಿಗೆ ಒಂದು ಒಳ್ಳೆ ಸ್ಟ್ರೆಚ್ ಕೊಡುತ್ತೆ. ಓಕೆ, ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. Normal breathe in breathe out. 1 2 3 4 5. ನಿಮಗೆ ಆಗಲಿಲ್ಲ ಅಂದರೆ ಇಷ್ಟ ಈ ಒಂದು ಪೊಸಿಷನಲ್ಲಿ ಕೂಡ ನೀವು ಹೋಲ್ಡ್ ಮಾಡ್ಬೋದು. Okay, relax, back to normal. ಈಗ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಈಗ ನಾನು ಲೆಫ್ಟ್ ಲೆಗ್ನ ಈ ರೀತಿ ನನ್ನ ರೈಟ್ ಪಾದದ ಮೇಲೆ ಈ ರೀತಿ ನನ್ನ ಆ್ಯಂಕಲ್ ಜಾಯಿಂಟ್ಗೆ ಓಕೆ ಬರೋ ಹಾಗೆ ಪ್ಲೇಸ್ ಮಾಡ್ತೀನಿ. ನೆಕ್ಸ್ಟ್ ಈ ರೀತಿ ನನ್ನ ಕೈಗಳಿಂದ ಇಂಟರ್ಲಾಕ್ ಮಾಡ್ತೀನಿ ನನ್ನ ಥೈಸ್ಗೆ. ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. 1 2 3 4 5. ರಿಲ್ಯಾಕ್ಸ್. ಓಕೆ, ಈಗ ನೀವು ಈ ಆಸನ ಆದಮೇಲೆ ನೀವು 1 ಮಿನಿಟಷ್ಟು ಶವಾಸನ ಮಾಡ್ಬೋದು. ಈ ರೀತಿ ಕಂಪ್ಲೀಟಾಗಿ ನಿಮ್ಮ ಬಾಡಿನ ಲೂಸ್ ಬಿಟ್ಬಿಟ್ಟು normal breathe in breathe out ಮಾಡಿ. ಇಲ್ಲಿಗೆ ಈ ಒಂದು ಹಿಪ್ ಎಕ್ಸಸೈಸಸ್ಗಳು ಎಲ್ಲ ಕಂಪ್ಲೀಟ್ ಆಗುತ್ತೆ. ಈ ಎಲ್ಲ ಎಕ್ಸಸೈಸ್ಗಳನ್ನು ನೀವು ಎಷ್ಟು ರಿಪೀಟ್ ಮಾಡ್ತೀರಾ ಮತ್ತು ಎಷ್ಟು ಸೆಕೆಂಡ್ಸ್ಗಳ ಕಾಲ ಇದನ್ನು ಹೋಲ್ಡ್ ಮಾಡ್ತೀರಲ್ಲ, ಅಷ್ಟು ನಿಮ್ಮ ಒಂದು ಹಿಪ್ ಮಸಲ್ಸ್ಗಳಲ್ಲಿ ಒಂದು ಒಳ್ಳೆ ಟೋನಿಂಗ್ ಆಗುತ್ತೆ ಮತ್ತು ಸ್ಟ್ರೆಂತ್ನಿಂಗ್ ಕೂಡ ಬರುತ್ತೆ ಮತ್ತು ಅಲ್ಲಿ ಇರ್ತಕ್ಕಂತಹ ಒಂದು ಕೊಬ್ಬಿನಂಶ ಕೂಡ ಕಡಿಮೆ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.